ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡೋದಾದ್ರೆ.
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಕುಜ ಇರತಕ್ಕಂಥ ನೋಡ್ತಾ ಇದ್ದೀವಿ. ವೃಷಭ ರಾಶಿಯಲ್ಲಿ ಗುರು, ಮಿಥುನ ರಾಶಿಯಲ್ಲಿ ರವಿ, ಕರ್ಕಟಕ ರಾಶಿಯಲ್ಲಿ ಅಲ್ಲಿ ಬುಧ, ಶುಕ್ರ ಹಾಗೂ ಚಂದ್ರ ಮೂರು ಗ್ರಹಗಳಿದ್ದಾವೆ. ಇನ್ನು ಕನ್ಯಾ ರಾಶಿಯಲ್ಲಿ ಕೇತು ಇರತಕ್ಕಂಥದ್ದು. ವೃಶ್ಚಿಕ ರಾಶಿಯಲ್ಲಿ ದಿವಸ ಮಾಂದಿ ಉದಯಾಗಿದೆ. ಕುಂಭರಾಶಿಯಲ್ಲಿ ಶನೈಶ್ಚರ, ಮೀನರಾಶಿಯಲ್ಲಿ ರಾಹು. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಕೃಷಿಕರಿಗೆ ತುಂಬ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಸಿಗ್ತಕ್ಕಂಥದ್ದು. ನಿಮ್ಮ ಕೆಲಸಕ್ಕೆ ಒಂದು ಸಹಾಯ, ಸಹಕಾರ, ಬಂಧುಗಳ, ಮಿತ್ರರ ಸಹಾಯ, ಯಾರು ಸ್ನೇಹಿತರು, ಪರಿಚಿತರು ಇಂಥವರಿಂದ ಒಂದು ಒಳ್ಳೆಯ ಸಲಹೆ ಸಿಗ್ತಕ್ಕಂಥದ್ದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲೂ ಅಷ್ಟೇ, ಬೇರೆ ಬೇರೆ ಕೆಲಸ ಮಾಡ್ತಾ ಇರ್ತಕ್ಕಂಥ ವೃತ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ವಸ್ತು ನಷ್ಟತೆ ಕೂಡ ಇದೆ. ಈ ದಿವಸ ಒಂದು ಮುಖ್ಯವಾದ ವಸ್ತು ಎಲ್ಲೋ ಇಟ್ಬಿಟ್ಟು ನೀವು ಪರದಾಡಬೇಕಾದ ಪರಿಸ್ಥಿತಿ ಬರ್ತದೆ, ಸ್ವಲ್ಪ ಎಚ್ಚರವಾಗಿರ್ರಿ. ಉಳಿದ ಹಾಗೆ ಹೆಚ್ಚಿನ ಅನುಕೂಲವೇ ಇರೋದ್ರಿಂದ ಆತಂಕ ಬೇಡ ಈ ದಿವಸ. ಇಷ್ಟ ದೇವತಾ ಆರಾಧನೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ವಿದೇಶ ವಹಿವಾಟಿನ ಲಾಭ ಚೆನ್ನಾಗಿದೆ. ಔಷಧ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಸಹೋದರ ಸಹಕಾರ ತುಂಬ ಚೆನ್ನಾಗಿದೆ ಈ ದಿವಸ. ಹೆಚ್ಚಿನ ಅನುಕೂಲ ಇದೆ. ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಒಂದು ಸಣ್ಣ ಮನಸ್ತಾಪ ಬರುತ್ತೆ ದಾಂಪತ್ಯದಲ್ಲಿ, ಗಂಡ ಹೆಂಡರ ಮಧ್ಯೆ ಒಂದು ಸಮ ಅಸಮಾಧಾನ, ಸಮಾಧಾನ ಇರೋದಿಲ್ಲ, ಅಸಮಾಧಾನದ ಕಿಡಿ ಹೊತ್ತುತ್ತೆ. ಇದು ಶಮನ ಬಹಳ ಬೇಗ, ಅಂದರೆ ಬುಡದಲ್ಲೇ ಅದನ್ನು ಚಿವುಟಿ ಹಾಕಬೇಕು, ಕತ್ತರಿಸಿ ಹಾಕೋದು ಬಹಳ ಒಳ್ಳೆಯದು. ಇದರ ಪ್ರಾರ್ಥನೆ, ಇದರ ಸಿದ್ಧಿಗಾಗಿ ನೀವು ಈ ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಮಿಥುನ ರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಚಂದ್ರ ದ್ವಿತೀಯದಲ್ಲಿದ್ದಾಗ ಸುಗ್ರಾಸ ಭೋಜನ, ಉತ್ತಮವಾದ ಒಡನಾಟ, ತುಂಬ ಕುಟುಂಬ ಒಡನಾಟ ತುಂಬ ಚೆನ್ನಾಗಿರುತ್ತೆ. ಸ್ತ್ರೀಯರಿಗೆ ಹೆಚ್ಚಿನ ಮಹತ್ವ ಸಿಗುತ್ತೆ. ಶುಕ್ರನೂ ಸೇರಿದ್ದಾನೆ. ಹೀಗಾಗಿ ಕೃಷಿ ಸಂಬಂಧಿ, ವಸ್ತ್ರ ವ್ಯಾಪಾರಿಗಳು, ಹಣ್ಣು, ಹಾಲು, ಹೈನು ಇವರಿಗೆಲ್ಲ ತುಂಬ ಬಲ, ಲಾಭ, ಫಲ ಅದನ್ನು ಸೂಚಿಸ್ತಾ ಇದೆ. ವೃತ್ತಿಯಲ್ಲೂ ಬಹಳ ವಿಶೇಷವಾದ ಅನುಕೂಲಗಳಾಗುತ್ತೆ. ಗುರು ಪ್ರಾರ್ಥನೆ ಮಾಡಿಕೊಳ್ಳಿ. ವೃತ್ತಿಯ ಸಣ್ಣ ಪುಟ್ಟ ತೊಡಕುಗಳು, ಪರಿಶ್ರಮ ಇದೆ ಅಲ್ಲಿ, ಅದರ ನಿವಾರಣೆಗೆ ಗುರು ಗುರು ಪ್ರಾರ್ಥನೆ, ಗುರು ಸೇವೆಯಿಂದ ಒಳ್ಳೆಯದು. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ತುಂಬ ಚೆನ್ನಾಗಿದೆ, ಒಳ್ಳೆಯ ಸಿದ್ಧಿಯೋಗ, ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳಿದ್ದಾವೆ, ಲಾಭ ಇದೆ, ಮುಖ್ಯವಾಗಿ ಶಕ್ತಿ ಇದೆ ಎಂದು ಏನನ್ನು ಮಾಡಿ ಮುಗಿಸುವ ಧೃತಿಶಕ್ತಿ ಅಂತೀವಲ್ಲ, ಧೈರ್ಯ ಶಕ್ತಿ, ಅದು ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಉದರ ಬಾಧೆ ಸೂಚಿಸ್ತಾ ಇದೆ, ಹೊಟ್ಟೆ ಸಂಬಂಧಿ ಸ್ವಲ್ಪ ತೊಂದರೆಗಳು ಆಗಬಹುದು. ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಸಿಂಹರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲ ಇದೆ. ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ, ವಿಶೇಷವಾದ ಅನುಕೂಲಗಳನ್ನು ಕಾಣ್ತೀರಾ. ಈ ಹೆಚ್ಚಿನ ಏನು ವ್ಯಯ ಇಲ್ಲ, ಇದೆ ಇಲ್ಲ ಅಂತಲ್ಲ, ಆದರೆ ಅನುಕೂಲಕ್ಕೆ, ನಿಮ್ಮ ಅನುಕೂಲಕ್ಕೆ ಖರ್ಚು. ನಾನೇನೋ ಒಂದು ಜೊತೆ ಬಟ್ಟೆ ತೊಗೊಂಡೆ, ನಾನೇನೋ ಒಂದು ವಸ್ ಶಾಪಿಂಗ್ ಮಾಡಿದೆ, ಅದು ಮನಸ್ಸಿಗೆ ಸಮಾಧಾನ ಕೊಡ್ತಕ್ಕಂಥದ್ದು. ಶಾಪಿಂಗ್ ಇದೆ ಈ ದಿವಸ, ಒಂದಷ್ಟು ಹಣ ಖರ್ಚಿದೆ. ಆದರೆ ಈ ದಿವಸ ಕೃಷಿಕರಿಗೆ ಸ್ವಲ್ಪ ಹಿನ್ನಡೆ ಇದೆ. ನಮಗೆ ಸ್ವಲ್ಪ ಈ ತೊಡಕು, ವಿಘ್ನಗಳು ಬರೋದು, ಯಾವುದೋ ಒಂದು ಕೆಲಸ ಮಾಡೋಣ ಅಂತ ಶುರು ಮಾಡಿದ್ರೆ ಅದಾಗದೇ ಹೋಗ್ತಕ್ಕಂಥದ್ದು, ಈ ಥರದ್ದು ತೊಡಕನ್ನು ಸೂಚಿಸ್ತಾ ಇದೆ. ಗಣಪತಿ ಸನ್ನಿಧಾನಕ್ಕೆ ದಿವಸ ಸ್ವಲ್ಪ ಅಲ್ಲಿ ಅಭಿಷೇಕ ಮಾಡಿಸ್ಬೋದು, ಪಂಚಾಮೃತ ಸೇವೆ ಮಾಡಿಸ್ಬೋದು, ತುಂಬ ಅನುಕೂಲ ಫಲ ಸಿಗುತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಅನುಕೂಲ ಇದೆ, ಲಾಭ ಇದೆ, ಸ್ತ್ರೀಯರಿಗೆ ಹೆಚ್ಚಿನ ಮಹತ್ವ ಇದೆ. ವಸ್ತ್ರ ವ್ಯಾಪಾರ, ಗಂಧ ಪರಿಮಳ, ಇಂಥ ಸುಗಂಧ ಭರಿತ ಪರಿಮಳ ವ್ಯಾಪಾರ ಇದೆಯಲ್ಲ, ಸೆಂಟ್ ಇತ್ಯಾದಿ, ಅಂಥವರಿಗೆ ತುಂಬ ಚೆನ್ನಾಗಿದೆ, ವಿಶೇಷವಾದ ಅನುಕೂಲ ಸಿಗ್ತಕ್ಕಂಥದ್ದು. ಹೂವಿನ ವ್ಯಾಪಾರಿಗಳಿಗೆ, ಹಾಲು ಹಣ್ಣಿನ ಹೈನ ಹೈನಿನ ವ್ಯಾಪಾರಿಗಳಿಗೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಮನಸ್ತಾಪ ಬರುತ್ತೆ ಸೇವಕರು ಸಹಾಯಕರಲ್ಲಿ. ಕೆಲಸ ಹೇಳಿರ್ತೀರ, ಮಾಡೋದಿಲ್ಲ, ಅರ್ಧಕ್ಕೆ ಬಿಟ್ಟಿರ್ತಾರೆ, ನಿಮ್ಮ ತಲೆಗೆ ಬರ್ತದೆ. ಈ ರೀತಿಯ ಒಂದು ತೊಡಕನ್ನು ಕೂಡ ಸೂಚಿಸ್ತಾ ಇದೆ. ನೀವು ಕೂಡ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ.
ಇನ್ನುಳಿದ ಆರು ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡಿ ಶಾಸ್ತ್ರಿಗಳೇ. ಅದಕ್ಕೂ ಮುಂಚೆ ಮತ್ತೊಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.